ಪ್ರಿಯ ವೀಕ್ಷಕರೇ ನಮಸ್ಕಾರಗಳು. ಕೆಜಿ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನಲ್ಲಿ ಇಂದು ಅರಣ್ಯ ಅತಿಕ್ರಮಣ ವೇದಿಕೆಯಿಂದ ಹಿರಿಯ ಅರಣ್ಯ ಸಂರಕ್ಷಣಾಧಿಕಾರಿ ಜೊತೆ ಸಮಾಲೋಚನೆ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಇಲಾಖೆಯಿಂದ ನೀಡುತ್ತಿರುವ ನೋಟಿಸ್ ಸಮಯದಲ್ಲಿ ಜನರಲ್ಲಿ ಗೊಂದಲ ಮೂಡುತ್ತಿರುವ ವಿಷಯವಾಗಿ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದ್ದು ಮತ್ತು ಕೆಲ ಅಧಿಕಾರಿಗಳು ಜನರಿಗೆ ಹಕ್ಕುಪತ್ರ ನೀಡುತ್ತೇವೆ, ಜಿಪಿಎಸ್ ಕಾಪಿ ನೀಡಿ ನಾಲ್ಕು ಎಕರೆ ಇದ್ದಲ್ಲಿ ಒಂದು ಎಕರೆ ಜಮೀನನ್ನು ಇಲಾಖೆಗೆ ನೀಡಿ, ಹೀಗೆ ಹಲವಾರು ತೊಂದರೆಗಳನ್ನು ನೀಡುತ್ತಿರುವ ಕಾರಣಗಳಿಂದ ಈ ಎಲ್ಲ ಕಾರಣಗಳನ್ನು ಸಮಸ್ಯೆಗಳು ಬಗೆಹರಿಸುವ ನಿಟ್ಟಿನಲ್ಲಿ ಮಾನ್ಯ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀಯುತ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಇಲಾಖೆಗೆ ಮುತ್ತಿಗೆ ಹಾಕಿ ಗೊಂದಲವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸಮಾಲೋಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅರಣ್ಯ ಸಂರಕ್ಷಣಾಧಿಕಾರಿಗಳು ಈ ಎಲ್ಲಾ ವಿಚಾರಗಳು ಬಗೆಹರಿಸುವ ನಿಟ್ಟಿನಲ್ಲಿ ಜನರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ವೇದಿಕೆ ತಾಲೂಕು ಅಧ್ಯಕ್ಷರಾದ ಶಿವಾನಂದ ಜೋಗಿ ಹಾಗೂ ಮುಂಡಗೋಡು ತಾಲೂಕಾ ಭೂ ಹಕ್ಕುದಾರ ಹಿತರಕ್ಷಣಾ ವೇದಿಕೆಯ ಕಾರ್ಯದರ್ಶಿಗಳಾದ ಸುರೇಶ್ ರಾಥೋಡ್, ಖಜಾಂಚಿಗಳಾದ ಬಸವಂತಪ್ಪ ಪೂಜಾರ್, ವೇದಿಕೆ ಸಂಯೋಜಕರಾದ ನಾಗರಾಜ್ ಕಟ್ಟಿಮನಿ ಹಾಗೂ ಗ್ರೀನ್ ಕಾರ್ಡ್ ಸದಸ್ಯರು, ತಾಲೂಕಿನ ಅರಣ್ಯವಾಸಿಗಳು ಐದುನೂರಕ್ಕೂ ಹೆಚ್ಚು ಜನರು ಹಾಜರಿದ್ದರು.
ಹೌದಾಯ್ತಲ್ವಾ? ನಾವು ಮತ್ತೆ ಬರುವ ಮೂವತ್ ಮೂವತ್ ನಾಲ್ಕು ವರ್ಷ ಏ ಸಮಾಧಾನ ಮಾಡುವ ಏನು ಲಾಸ್ಟ್ ಮಾತು ಹೇಳ್ತಾನೆ, ಲಾಸ್ಟ್ ಮಾತು ಹೇಳ್ತಾನೆ. ಎಲ್ಲಿ ಲಾಸ್ಟ್ ಒಂದು ಮಾತು ಹೇಳ್ತಾ ಇದ್ದಾನೆ. ಇವತ್ತ ಏ ಅರಣ್ಯ ಅತಿಕ್ರಮಣದಾರರಿಗೆ ಗಲಾಟೆ ಮಾಡ್ಲಿಕ್ಕೆ ಬರುದಿಲ್ಲ, ಮತ್ತೊಂದು ಮಾಡ್ಲಿಕ್ಕೆ ಬರುದಿಲ್ಲ ಅಂತ ತಿಳ್ಕೋಬೇಡಿ. ನಾವೆಲ್ಲ ಭೂಮಿ ಮೇಲೆ ಪ್ರೀತಿ ವಿಶ್ವಾಸದಿಂದ ಉಳ್ಕೊಂಡು ಜೀವನಕ್ಕಾಗಿ ಉಳ್ಕೊಂಡಿದ್ದಾರೆ ಇವರೆಲ್ಲ. ದೇಶಕ್ಕೆ ಆಹಾರ ಧಾನ್ಯವನ್ನ ಉತ್ಪತ್ತಿ ಮಾಡುವಂತ ಇವರು ದೇಶಭಕ್ತರು, ಸೈನಿಕರು ಇವರು. ಏನಾದ್ರೂ ಸಮಸ್ಯೆಗಳು ಮುಂಡಗೋಡದಲ್ಲಿ ಹಿಂದೊಂದ್ಸಲ ಆಗಿತ್ತು, ನಂತರ ಎಲ್ಲ ಬಂದಾಗಿತ್ತು. ಅದು ಈ ಸಾಹೇಬರು ಬಂದ ಮೇಲೆ ಮತ್ತೆ ಚಾಲು ಆಯ್ತು. ಅದಕ್ಕೆ ಅವ್ರು ಹೇಳಿದ್ರು, ಅದು ಒಂದು ತಿಂಗಳದಲ್ಲಿ ಇವೆಲ್ಲವೂ ಸರಿಯಾಗಬೇಕು, ಹೌದಾ? ಏನಾದರೂ ಪುನರ್ವರ್ತನೆ ಆಯ್ತು ಅಂದ್ರೆ ಜಿಲ್ಲಾ ಮಟ್ಟದ ಅರಣ್ಯವಾಸಿಗಳು ಬಂದು ನಿಮ್ಮ ಇಲಾಖೆಗೆ ಮುತ್ತಿಗೆ ಹಾಕಿರ್ತೇವೆ, ನೆನ್ಪಿಟ್ಕೊಳ್ಳಿ. ಮುಲಾಜೆ.
ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ ನ್ಯೂಸ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.